ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ VIBHAAVA CREATIONS YouTube channel ಮೂಲಕವಾಗಿ ಸಾಹಿತ್ಯ ರಸಾಯನ ಎನ್ನುವಂತಹ ಒಂದು ಸರಣಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇದರಲ್ಲಿ ಡಿಫ್ರೆಂಟ್ ಡೈಮೆನ್ಷನ್ ಏನಂತೀವಿ, ವಿವಿಧ ಆಯಾಮಗಳಲ್ಲಿ, ವಿವಿಧ ಪ್ರಕಾರಗಳಲ್ಲಿ, ವಿವಿಧ ರೀತಿಯಲ್ಲಿ ನಮ್ಮ ಭಾಷೆಯನ್ನು ಯಾವ ರೀತಿ ಬಳಸಲು ಸಾಧ್ಯ, ಬಳಸಬಹುದು ಅನ್ನುವ ವಿಚಾರದಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಷ್ಟೇ. ಈಗಾಗಲೇ ಕೆಲವು ಕವನಗಳನ್ನು ಪ್ರಸ್ತುತಪಡಿಸಿದೆ. ಅದರಲ್ಲಿ ಕೆಲವು ಯಾವುದೋ ಒಂದು ವಿಷಯ ತಗೊಂಡಾಗ ಆ ವಿಷಯದಲ್ಲಿರುವಂಥ ಪದಗಳು ಮತ್ತು ಆ ಪದಕ್ಕೆ ಪ್ರಾರಂಭಿಕ ಅಕ್ಷರ ಒಂದೇ ಆಗಿರಬೇಕು. ಆ ರೀತಿಯಲ್ಲಿ ಹೇಳುವಂತಹ, ಪ್ರಸ್ತುತಪಡಿಸುವಂತಹ ಪ್ರಯತ್ನಗಳು ಕೂಡ ನಡೆದಿದೆ. ಅದೇ ರೀತಿಯಲ್ಲಿ ಇವತ್ತು ಜಕಾರದಿಂದ, ಅಂದರೆ ಜೀವನ, ಅದಕ್ಕೆ ಒಂದು ಅರ್ಥವನ್ನು ಹೇಳುವಂತಹ, ಅಂದರೆ ಪ್ರತಿ ಪದವು ಕೂಡ ಜಕಾರದಿಂದ ಪ್ರಾರಂಭವಾಗಿ ಇಡೀ ಒಂದು ವಿಷಯ ಜಕಾರದಲ್ಲೇ ಕೊನೆಯಾಗುತ್ತೆ. ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಜಗದಲ್ಲಿ ಜನುಮ ತಾಳಿದ್ದಾಗಿದೆ, ಜಗದಲ್ಲಿ ಜನುಮ ತಾಳಿದ್ದಾಗಿದೆ. ಜೀವಿಸಬೇಕು, ಜೀವಿಸಿ ಜೀವನ ಜಯಿಸಬೇಕು. ಜೀವಿಸುತ್ತ ಜೀವ ಸಂಕುಲಗಳಿಗೆ ಜೀವಿಸಬಿಡಬೇಕು. ಜೀವಿಸುತ್ತ ಜೀವಿಸುತ್ತ ಜೀವ ಸಂಕುಲಗಳಿಗೆ ಜೀವಿಸಬಿಡಬೇಕು. ಜೀವನದಿ ಜ್ಯೋತಿ ಕಾಣಲು ಬೇಕು, ಜೀವನಕ್ಕೆ ಜೀವನ ನೀತಿಗಳು ಬೇಕು. ಜೀವನ ನೀತಿಗಳು ಜೀವನ ನಿಧಿಯಾಗಬೇಕು. ಜೀವನದಲ್ಲಿನ ಜಡತೆಯನ್ನು ಝಾಡಿಸಬೇಕು. ಜೀವನೀತಿಗಳು ಜಿನುಗುವ ನೀರಾಗಬೇಕು, ಝರಿಯಾಗಬೇಕು, ಜಲಧಾರೆಯಾಗಬೇಕು, ಜಲ ಜಲಿಸುವ ಜಲಧಾರೆಯಾಗಬೇಕು, ಜೇನಾಗಬೇಕು, ಜೇನಿನ ಝೇಂಕಾರವಾಗಬೇಕು. ಜೀವನದಿ ಜಗಳವೇಕೆ ಬೇಕು? ಜಿಗುತನವೇಕೆ ಬೇಕು? ಜಿಪುಣತನವೇಕೆ ಬೇಕು? ಜಿದ್ದಾಜಿದ್ದು ಏಕೆ ಬೇಕು? ಜಿದ್ದಾಜಿದ್ದಿನಿಂದ ಜಯಿಸುವುದಾದರೂ ಏನು? ಜೀವನ ಜೋಕಾಲಿಯಲ್ಲಿ ಜಾರುವುದಿದೆ, ಜಿಗಿಯುವುದಿದೆ, ಜೋಗುವುದಿದೆ, ಜೀಗುವುದಿದೆ, ಜೋಲಾಡುವುದಿದೆ, ಜೋತಾಡುವುದೂ ಇದೆ. ಜಾಗ್ರತೆಯಿಂದ, ಜಾಣ್ಮೆಯಿಂದ ಜೀವನವನ್ನು ಜಯಿಸಬೇಕು. ಜೀವನದಿ ಜನರಿಗೆ ಜವಾಬ್ದಾರಿ ಇದೆ. ಜವಾಬ್ದಾರಿಯಿಂದ ಜನಮುಖಿ ಜನಪರ ಕಾರ್ಯಗಳು ಜರುಗುತ್ತವೆ. ಜನಸ್ಪಂದನ ಜನಾನುರಾಗಿಯಾಗಿದ್ದಾಗ ಜನಸೇವೆಯೇ ಜನಾರ್ದನ ಸೇವೆ ಎಂದೆನಿಸಿದಾಗ ಜನಸೇವೆಯು ಜಯಪ್ರಕಾಶವಾಗಬಲ್ಲದು. ಬಂಧುಗಳೇ, ಎಲ್ಲ ಸರಳವಾಗಿ ಇರೋದ್ರಿಂದ ಇದಕ್ಕೆ ಪೂರ್ಣ ವಿವರಣೆಯನ್ನು ನೀಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.